ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ನಡೆದ ಏರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ 2 ಪದಕಗಳನ್ನು ಪಡೆದು ದೇಶಕ್ಕೆ ಕೀರ್ತಿ ತಂದ ಮನುಭಾಕರ್ ಭಾರತಕ್ಕೆ ಆಗಮಿಸಿದ್ದಾರೆ. ದೆಹಲಿಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ಮನುಭಾಕರ್ ಅವರಿಗೆ ಭವ್ಯ ಸ್ವಾಗತ ಕೋರಲಾಯಿತು.
भाकर और उनके साथ उनके कोच
ಮನುಭಾಕರ್ ಅವರ ಕುಟುಂಬ ಸದಸ್ಯರು, ಅಭಿಮಾನಿಗಳು ವಿಮಾನ ನಿಲ್ದಾಣದಲ್ಲಿ ಜಮಾಯಿಸಿ ಹೂಮಾಲೆ ಹಾಕಿ ಸ್ವಾಗತಿಸಿದರು.
में 2 पदक अपने नाम।
ಈ ವೇಳೆ ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟಿತು.
मेडलिस्ट थे हमारे पास पीवी सिंधु। सुशील कुमार ने इसे सिंह के साथ मिलकर 10 मीटर एयर पिस्टल के मिक्स टीम इवेंट में कांस्य पदक अपने नाम किया था। फोर्थ प्लेस फिनिश, ऐतिहासिक प्रदर्शन मनु भाकर का। इससे पहले टोक्यो ओलंपिक में मनु ने रेंज छोड़ी थी, लेकिन उसके बाद अगले ही ओलंपिक में दमदार वापसी की, शानदार।
ಈ ನಡುವೆ ನಿನ್ನೆ ಪ್ಯಾರಿಸ್ನಲ್ಲಿ ಮಾತನಾಡಿದ ಮನುಭಾಕರ್, ಭಾರತದಲ್ಲಿ ಒಲಿಂಪಿಕ್ ಆಯೋಜಿಸುವುದರಿಂದ ರಾಷ್ಟ್ರಕ್ಕೆ ಉತ್ತಮ ವರದಾನವಾಗಿ ಪರಿಣಮಿಸಲಿದೆ ಎಂದು ಹೇಳಿದ್ದಾರೆ.
Yes, I would love
ನಿನ್ನೆ ಅವರು, ಇದು ನನಗೆ ಕೇವಲ ಆರಂಭ ಮಾತ್ರವಾಗಿದ್ದು, ನನ್ನ ಇಡೀ ಜೀವನವನ್ನು ಕ್ರೀಡೆ ಮತ್ತು ಭಾರತಕ್ಕೆ ಮೀಸಲಿಡಲು ಬಯಸುತ್ತೇನೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿನ ಪಯಣ ಅದ್ಭುತವಾಗಿದೆ. 2 ಪದಕಗಳು ಬಹಳಷ್ಟು ಸಹಾಯ ಮಾಡುತ್ತವೆ ಎಂದು ತಿಳಿಸಿದರು.
celebrate.
ಒಲಿಂಪಿಕ್ಸ್ ಅನ್ನು ಆಯೋಜಿಸುವುದು ಖಂಡಿತವಾಗಿಯೂ ಭಾರತದಲ್ಲಿನ ಕ್ರೀಡಾಪಟುಗಳಿಗೆ ವರದಾನವಾಗಿದೆ. ಇದು ಅನೇಕರಿಗೆ ಸ್ಫೂರ್ತಿ ನೀಡುತ್ತದೆ. ಭಾರತೀಯರಲ್ಲಿ ಕ್ರೀಡೆಯ ಬಗ್ಗೆ ಸಾಕಷ್ಟು ಉತ್ಸಾಹ ಬೆಳೆಯಲು ಸಹಾಯ ಮಾಡುತ್ತದೆ. ಹಾಗೆಯೇ ಉತ್ತಮ ಕ್ರೀಡಾಪಟುಗಳನ್ನಾಗಿಸಲು ಪ್ರೇರಣೆಯಾಗುತ್ತದೆ ಎಂದರು.
I think that would help the Indian society a lot to grow in terms of sports, and that would definitely give out even better athletes that Indians are like right now.